ಉಜಿರೆಯಲ್ಲಿ ಫೇವ್ರೇಟ್ ಸ್ಪಾಟಾ ಯಾವ್ದು ಹೇಳೋದು? ನನ್ನ ಫ್ರೆಂಡಿದು ಒಂದು ಟೈರಿದ ಅಂಗಡಿ ಇದೆ, ಅದು ನನ್ನ ಫೇವ್ರೇಟ್. ಯಾಕಂದ್ರೆ ಅಲ್ಲಿಗೆ ನಾನು ಸುಮಾರು ಸಲ ಬಂದಿರೋದು.
ಮನುಷ್ಯ ಪಂಡು ನೀ ವಾನರನ್.
ಬರ್ ಬರಿಬೇಕಾದ್ರೆ ಅವ್ರ ಥಾಟ್ ಏನಿತ್ತು ಅಂತ ಹೇಳಿದ್ರೆ, ಬೆಳ್ತಂಗಡಿ ಆಸುಪಾಸು ಈ ಸಿನಿಮಾನ ಶೂಟ್ ಮಾಡ್ಬೇಕನ್ನೋ ಥಾಟ್ ಇತ್ತು.
ತುಳ್ಳಾನ್ ಕೋರು ನಾಟಾರೆ.
ಯಾವ್ದನ್ನಾರು ನೋಡ್ತಾ ಇರ್ಬೇಕಾದ್ರೆ ಸಡನ್ ಒಂದು ಯಾವ್ದಾದ್ರು ವೈರಲ್ ಆದ್ರೆ ಹಿಂಗೊಂದು ನಮ್ದೊಂದು ಕಂಟೆಂಟ್ ಆಗ್ಬೇಕಲ್ಲ ಅಂತ ಒಂದು ಆಸೆ ಇದ್ದೇ ಇರುತ್ತೆ.
ಎಲ್ಲ ಈಗ ಮಂಗಳೂರು ಅಂದ್ರೆ ಸಾಕಷ್ಟು ಊರುಗಳಿದೆ, ಎಲ್ಲ ಊರು ಬಿಟ್ಟು ನಾನು ಉಜಿರೆಗೆ ಪೊಣ್ಣು ತೂವರ ಪೋಪೆ ಅಂತ ಹೇಳಿ ಹೇಳಿದ್ರಿ. ಸೊ ಉಜಿರೆ ಅವ್ರಿಗೆಲ್ಲ ಒಂದು ಪ್ರಶ್ನೆ ಇದೆ, ಯಾಕೆ ನೀವು ಉಜಿರೆಗೆ ಹುಡುಗಿ ಹುಡ್ಕಕ್ ಹೋಗಿದ್ದು ಅಂತ. ಆ ಸೆಂಟೆನ್ಸ್ ಉಜಿರೆಗೆ ಯಾಕೆ ಹೋದ್ರಿ?
ಗೊತ್ತಿಲ್ಲ, ಅಂದ್ರೆ ರೈಟಿಂಗ್ ಅಲ್ಲಿ ಬರ್ದಿರೋದು ಅದು ನಂಗೆ ಅದ್ರದ್ದು ಯಾಕೆ ಆ ರೀಸನ್ ಅಂತ ಗೊತ್ತಿಲ್ಲ. ಬಹುಶಃ ಜೆ ಪಿ ಅವರು ಬರ್ ಬರಿಬೇಕಾದ್ರೆ ಅವ್ರ ಥಾಟ್ ಏನಿತ್ತು ಅಂತ ಹೇಳಿದ್ರೆ, ಬೆಳ್ತಂಗಡಿ ಆಸುಪಾಸು ಈ ಸಿನಿಮಾನ ಶೂಟ್ ಮಾಡ್ಬೇಕನ್ನೋ ಥಾಟ್ ಇತ್ತು ಅವರಿಗೆ. ಅಂದ್ರೆ ಆ ರೂರ್ ರೂರಲ್ ಕನ್ ಅಂದ್ರೆ ಆ ಪ್ಲೇಸ್, ಅಲ್ಲಿದ್ದು ಲೊಕೇಶನ್ಗಳು, ಅಲ್ಲಿದ್ದು ಲ್ಯಾಂಡ್ ಮಾರ್ಕ್ಗಳು ಒಂಥರ ತುಂಬ ಹಳ್ಳಿ ಥರ ಕಾಣಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಇಂಟೆನ್ಷನಿಂದ ಕತೆ ಬರ್ಬೇಕಾದ್ರೆ ಅವ್ರು ಬೆಳ್ತಂಗಡಿ ಆಚೆ ಶೂಟ್ ಮಾಡ್ಬೇಕನ್ನೋ ಇಂಟೆನ್ಷನ್ ಇದ್ದಿದ್ದರಿಂದ ಬಹುಶಃ ಆ ಟೈಮಲ್ಲಿ ಅವರು ಉಜಿರೆ ಅಂತ ಬರ್ದಿದ್ರು. ಬೆಳ್ತಂಗಡಿ
ಅವ್ರ ಗರ್ಲ್ ಫ್ರೆಂಡ್ ಉಜಿರೆಯಲ್ಲಿ ಇರ್ಬೇಕು.
ಇಲ್ಲ ಇಲ್ಲ ಇಲ್ಲ, ಅವ್ರ ಗರ್ಲ್ ಫ್ರೆಂಡ್ ಉಜಿರೆ ಅಲ್ಲ, ಅವ್ರ ಗರ್ಲ್ ಫ್ರೆಂಡ್ ಅವನು ಮಂಗಳೂರೇ. ಬಟ್ ಅವ್ರಿಗೆ ಆ ಟೈಮಲ್ಲಿ ಬರ್ದಿರೋದ್ರಿಂದ
ಅವ್ರಿಗೆ ಗರ್ಲ್ ಫ್ರೆಂಡ್ ಇದಾರೆ ಗೊತ್ತಾಯ್ತಲ್ಲ ಈಗ.
ಡೆಫಿನೆಟ್ಲಿ ಅವ್ರ ಹತ್ರ ಹೇಳಿದ್ರೆ ಅವ್ರು ಹೇಳ್ತಾರೆ ಗರ್ಲ್ ಫ್ರೆಂಡ್ ಇದ್ದಾರೆ, ಬೇ ಅತಿ ಶೀಘ್ರದಲ್ಲೇ ಅವ್ರು ಮದುವೆ ಆಗ್ತಾ ಇದ್ದಾರೆ. ದೇವರವರನ್ನ ಇಬ್ಬರನ್ನ ಚೆನ್ನಾಗಿಟ್ಟಿರ್ಲಿ ಅಷ್ಟೇ.
ಓಕೆ, ಉಜಿರೆಗೆ ಬಂದಿದ್ದೀರಾ Ravi Anna?
ಉಜಿರೆ ಸುಮಾರು ಸಲ ಬಂದಿದ್ದೀನಿ ಮ್ಯಾಮ್.
ಉಜಿರೆಯಲ್ಲಿ ನಿಮ್ಮ ಫೇವ್ರೆಟ್ ಸ್ಪಾಟ್ ಯಾವುದು?
ಉಜಿರೆಯಲ್ಲಿ ಫೇವ್ರೆಟ್ ಸ್ಪಾಟಾ ಯಾವ್ದು ಹೇಳೋದು? ನನ್ನ ಫ್ರೆಂಡಿದು ಒಂದು ಟೈರಿದ ಅಂಗಡಿ ಇದೆ, ಅದು ನನ್ನ ಫೇವ್ರೆಟ್ ಸ್ಪಾಟ್. ಯಾಕಂದರೆ ಅಲ್ಲಿಗೆ ನಾನು ಸುಮಾರು ಸಲ ಬಂದಿರೋದು ನಾನು.
ಓಕೆ.
ಆಮೇಲೆ ಅಂದರೆ ನಮ್ಮ ಉಜಿರೆಯಿಂದ ಸ್ವಲ್ಪ ದೂರದಲ್ಲಿ ನಮ್ಮದೊಂದು ಅದು ಪ್ಲೇಸ್ ಇದೆ, ಹೆಸರು ಬರ್ತಾ ಇಲ್ಲ, ನಮ್ಮ ಗಡಾಯಿಕಲ್ಲಲ್ಲ, ಅಲ್ಲಿ ಅಲ್ಲಿ ಆ ಜಾ ಅಲ್ಲಿ ಹೋಗೋ ಅಲ್ಲೊಂದು ನಂದು ಫ್ರೆಂಡಿದು ರಿಲೇಟಿವ್ ಮನೆ ಇದೆ. ನಾವು ಸುಮಾರು ವರ್ಷಕ್ಕೆ ಒಂದ್ಸಲ ಅದ್ರಲ್ಲಿ ಬಂದು ಒಂಥರ ಒಳ್ಳೆ ಆ್ಯಂಬಿಯನ್ಸು ಒಂದು ಪ್ಲೇಸ್, ಅದಕ್ಕೋಸ್ಕರ ಪ್ರತಿ ಸಲ ಅಲ್ಲಿಗೆ ಬರ್ತಾ ಇದ್ವಿ ನಾವು. ಉಜಿರೆಗೆ ಬ ಉಜಿರೆಗೆ ಬರೋದಂತ ಹೇಳಿದ್ರೆ ಅಲ್ಲಿಗೆ ಜಾಸ್ತಿ ಬರ್ತಾ ಇದ್ವಿ. ಅಲ್ಲಿ ಸ್ಟೇ ಆಗಿ ಒಂದು ಎರಡು ದಿವಸ ಸ್ಟೇ ಆಗಿ ಎಲ್ಲ ಮುಂದೆ ಬರ್ತಾ ಇದ್ವಿ. ಒಂದು ಒಳ್ಳೆ ಪಿಕ್ನಿಕ್ ಸ್ಪಾಟ್ ಥರ ಇತ್ತು ಅದು. ಸೊ ಅಲ್ಲೇ ಜಾಸ್ತಿ ಇದ್ದಿದ್ದು ನಾವು ಅಲ್ಲಿ.
ಓಕೆ. ಯಾವುದೇ ಒಂದು ವೈರಲ್ ಆದಾಗ ಆಗುವಂತ ಖುಷಿನೇ ಬೇರೆ. ಈಗ ನೀವು ಸ್ಕೂಟ್ರಲ್ಲಿ ಹೋಗ್ತಾ ಇದ್ದಂತ ಸೀನನ್ನು ತಗೊಂಡು ಸಾಕಷ್ಟು ರಾಜಕೀಯ ವ್ಯಕ್ತಿಗಳ ಜೊತೆ ಅದನ್ನ ಮರ್ಜ್ ಮಾಡಿ ಹಾಕ್ತಾರೆ. ಡಿ ಕೆ she ಅವ್ರು ಸ್ಕೂಟರ್ ಮೇಲೆ ಹೋಗ್ತಾ ಇರೋದು, ಅವ್ರ ಹಿಂದೆ ಯಾರೋ ಕೂತಿರೋದು, ಈ ತರ ಎಲ್ಲ ಮಾಡ್ತಾರೆ. ಈ ವೈರಲ್ ಆಗೋದನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಡೆಫಿನೆಟ್ಲಿ ಖುಷಿ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ನಾವು ಇದಕ್ಕಿಂತ ಹಿಂದೆ ನಾವು ಕೂಡ ಹಾಗೆ ಅಲ್ಲ, ಯಾವ್ದನ್ನಾರು ನೋಡ್ತಾ ಇರ್ಬೇಕಾದ್ರೆ ಸಡನ್ ಒಂದು ಯಾವ್ದಾದ್ರು ವೈರಲ್ ಆದರೆ ಹಿಂಗೊಂದು ನಮ್ದೊಂದು ಕಂಟೆಂಟ್ ಆಗ್ಬೇಕಲ್ಲ ಅಂತ ಒಂದು ಆಸೆ ಇದ್ದೇ ಇರುತ್ತೆ. ಸೊ ಒಂದು ಒಳ್ಳೆ ಸಿನಿಮಾ ಬಂದಾಗ ಅದರದ್ದು ಸಿ ಅದರ ಸೀನ್ಗಳನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಮತ್ತೆ ಮತ್ತೆ ಹಾಕಿ ಜನರು ಅದನ್ನು ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳಬೇಕಾದ್ರೆ ನಮಗೊಂದು ಪ್ರೌಡ್ ಫೀಲಿಂಗ್, ಓ ಇಂಥ ಒಂದು ದಿನ ಕಾಯ್ತಾ ಇದ್ದಿದ್ದಲ್ಲ ನಾವು ಅಂತ ಹೇಳಿ. ಅದಾಗ್ತಿದೆ ಅಂತ ಹೇಳಿದರೆ ತುಂಬ ಖುಷಿ ಅಷ್ಟೆ.